Welcome back to my channel. ನೀವು ನೋಡ್ತಿದ್ದೀರಾ Roja Bharath kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ಇವತ್ತು ಡೇ ಬಂದ್ಬಿಟ್ಟು ಸ್ಯಾಟರ್ಡೆ. ಇವತ್ತು ಹೊರಗೋಗೋಣ ಅಂತ ಹೊರಟಿದ್ದೀವಿ. ಸೊ ನಾವು ಇವತ್ತು ಹೋಗ್ತಾ ಇರುವಂತ ಪ್ಲೇಸ್ ಬಂದ್ಬಿಟ್ಟು the Scotland of India. ಎಲ್ಲರಿಗೂ ಗೊತ್ತಿರುವಂತದ್ದು ನಮ್ಮ ಕೂರ್ಗಿಗೆ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ ನಮ್ಮ ಕೂರ್ಗಿಗೆ. ಅಂಡ್ ನನ್ನ ಕೂರ್ಗ್ ಬಂದ್ಬಿಟ್ಟು ನಮ್ಮ ಮಮ್ಮಿಯ ಒಂದು ನೇಟಿವ್ ಆಗಿರುತ್ತೆ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಅಂಡ್ ಯಾವ ರೀತಿಯಾದಂತ ಒಂದ್ ಎರಡ್ ಮೂರ್ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ.
ಸೊ ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ಆ್ಯಂಡ್ ನಾನಿವಾಗ ಹೊರಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಟೆನ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ನಾನು ಸ್ವಲ್ಪ ದೂರ ಡ್ರೈವ್ ಮಾಡೋಣ ಅಂತ ನಾನು ಡ್ರೈವ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನನಗೆ ಕಾರ್ ಡ್ರೈವ್ ಮಾಡೋದಂದರೆ ತುಂಬಾ ಇಷ್ಟ. ಆ್ಯಂಡ್ ಹಾಗೆ ಸ್ವಲ್ಪ ಭಯನೂ ಕೂಡ ಇದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲ ಸ್ವಲ್ಪ ಜೋಶ್ವ ಕೂಡ ದೊಡ್ಡವನಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಅವನು ಸ್ವಲ್ಪ ಇವಾಗ ದೊಡ್ಡವನಾಗ್ತಾ ಇದ್ದಾನೆ. ಆ್ಯಂಡ್ ಅವನಿಗೂ ಕೂಡ ಮುಂದಿನ ದಿನಗಳಲ್ಲಿ ಸ್ಕೂಲಿಗೆಲ್ಲ ಹೆಲ್ಪ್ ಆಗಬೇಕು ಅಂತ ಹೇಳಿ, ಇಲ್ಲ ಈಗಲೇ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಈಗ ಡ್ರೈವ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು, ನನ್ನ ಮಗ, ಹಸ್ಬೆಂಡ್, ಅತ್ತೆ ಎಲ್ಲರೂ ಹೊರಟಿದ್ದೀವಿ ಈಗ. ಆ್ಯಂಡ್ ನನ್ನ family ಜೊತೆಗೆ ನಾನು ಡ್ರೈವ್ ಮಾಡೋಕ್ಕೆ ತುಂಬಾ ಖುಷಿ ಇದೆ. ಆ್ಯಂಡ್ ಅದರಲ್ಲೂ ನನ್ನ ಮಗನೊಟ್ಟಿಗೆ, ನನ್ನ ಜೋಶ್ವನೊಟ್ಟಿಗೆ ಹೋಗೋದ್ರಲ್ಲಿ ನಂಗೆ ತುಂಬಾ ಖುಷಿ ಇದೆ ಅಂತಲೇ ಹೇಳ್ಬೋದು. ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಾವು ಹೊರಟಿದ್ದೀವಿ. ಆ್ಯಂಡ್ ನಾವು ಇವಾಗ ಫಸ್ಟ್ ಹೊರಡ್ತಾ ಇರುವಂಥ ಪ್ಲೇಸ್ ಬಂದ್ಬಿಟ್ಟು ಕುಶಲ್ ನಗರ್ಗೆ ಹೊರಟಿದ್ದೀವಿ. ಆ್ಯಂಡ್ ಆನ್ the way ನನ್ನ ಸೊ ಕೂರ್ಗ್ ಬಂದ್ಬಿಟ್ಟು ನಮ್ಮ ಮಮ್ಮಿಯವರ ನೇಟಿವ್. ಆ್ಯಂಡ್ ನಮ್ಮ ತಾತ ಬಂದ್ಬಿಟ್ಟು, ಅಂದರೆ ನಮ್ಮ ಮಮ್ಮಿಯವರ ತಂದೆ, ಸೊ ಅವರು ಪೋಸ್ಟ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅದರಿಂದ ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಅವರು ಆಲ್ಮೋಸ್ಟು ಕೂರ್ಗಲ್ಲಿ, madikeri, ಕುಶಾಲನಗರ, ಕೆಲವೊಂದು ಸೋಮವಾರಪೇಟೆ, ಈ ರೀತಿಯಾದಂಥ ಒಂದೊಂದು ಪ್ಲೇಸ್ಗಳಲ್ಲಿ ಅವರು ಇಷ್ಟು ಇಯರ್ಸ್ ಅಂತ ಅವರು ಎಲ್ಲ ಪ್ಲೇಸಲ್ಲೂ ಇರ್ತಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ಅಟ್ ಪ್ರೆಸೆಂಟು ಕುಶಾಲನಗರ್ ಸೈಡಲ್ಲಿ ಇದ್ದಾರೆ. ಸೊ ನಾವು ಹೋಗ್ತಾ ಇರುವಾಗ ಲೈಕ್ ನಾವು ಮಾತಾಡಿಕೊಂಡು ಸ್ವಲ್ಪ ವೇನ ಮಿಸ್ ಮಾಡ್ಕೊಂಡ್ವಿ. ಸಿದ್ದಾಪುರ ಹತ್ರ ಹೋಗಿ ಭಾನುವಾರಕ್ಕೆ ನಾವು ರೀಚ್ ಆದ್ವಿ. ಬಟ್ ನಾನು ಹೇಳಿದೆ ರಿಟರ್ನ್ ಆಗೋಣ ಅಂತ. ಬಟ್ ಇಲ್ಲ, ನಾವು ಒಂದ್ಸಲನೂ ಈ ವೇಯಲ್ಲಿ ಹೋಗಿಲ್ವಲ್ಲ, ಒಂದ್ಸಲ ನೋಡೋಣ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಸೊ ಈ ವೇನಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿನೂ ಕೂಡ ತುಂಬ ಫಾರೆಸ್ಟ್ ಅಂತಲೇ ಹೇಳ್ಬೋದು. ಇದು ಭಾನುವಾರ ವೇ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಈ ವೇನಲ್ಲಿ ಬಂದ್ರೂ ಮಿಸ್ ಆಗಿ ಆ್ಯಂಡ್ ಈ ವೇನಲ್ಲೂ ಕೂಡ ನಿಮ್ಗೆ ಹೋಗ್ಬೋದು. ಸ್ವಲ್ಪ ಡಿಸ್ಟೆನ್ಸ್ ಲಾಂಗ್ ಅಂತಲೇ ಹೇಳ್ಬೋದು. ನೀವು ಇಲ್ಲಿಂದ ಹೋಗುವಾಗ ನೀವು ಹೆಬ್ಬಾಲೆ ಅಂತ ಸಿಗುತ್ತೆ. ಸೊ ಆ ಊರಿಗೆ ನೀವು ರೀಚ್ ಆಗ್ತೀರಾ. ಸೊ ನೋಡಿಕೊಂಡು ಬೋರ್ಡು, ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ಬರ್ತಾಯಿದ್ರೆ ಅಲ್ಲಿ ಬೋರ್ಡ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿನ ಅಲ್ಲಿನ ಜನನ ನೀವು ಕೇಳಿದ್ರೆ ಅವರು ಕೂಡ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ಸುತ್ತಮುತ್ತ ಎಲ್ಲಿ ನೋಡಿದ್ರು ಫುಲ್ ಫುಲ್ಲು ಕಾಫಿ ಎಲ್ಲ, ಯಾವ ತೋಟದಲ್ಲಿ ನೋಡಿದ್ರು ಫುಲ್ ಕಾಫಿ ಬೆಳೆದಿರ್ತಾರೆ. ಆ್ಯಂಡ್ ಹಾಗೆ ಮೆಣಸು, ಈ ರೀತಿಯಾದಂಥ ಸ್ಪೈಸಸ್ ಇಲ್ಲಿ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವಿಲ್ಲಿ ಹೋಗ್ತಾ ಇರುವಾಗ ನಮ್ಮ ಇಲ್ಲಿ ನನ್ನ ಅಮ್ಮನ ಹಳೆಯ ಮನೆ, ಅಂದರೆ ಅವರ ತಾತನ ಮನೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಪೇಂಟು. ಆ್ಯಂಡ್ ಅಲ್ಲಿಂದ ಮುಂದೆ ಹೋದರೆ ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಮಮ್ಮಿಯ ತಾಯಿ ಮನೆ ಸಿಗುತ್ತೆ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಇವಾಗ ಹೊರಡ್ತಾ ಇದ್ದೀವಿ.
ಈ ಈ ಊರಾದ್ಮೇಲೆ ನಮಗೆ ಕುಶಾಲನಗರ್ ಸಿಗುತ್ತೆ. ಸೊ ಬನ್ನಿ ಕುಶಾಲನಗರಕ್ಕೆ ಫಸ್ಟ್ ಹೋಗೋಣ. ಆ್ಯಂಡ್ ಅಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ನಾವು ತುಂಬಾ ಪ್ಲೇಸಸ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ನೋಡೋಣ ಹೇಗಾಗುತ್ತೆ, ಹಾಗೆ ನಾವು ಹೋಗೋಣ ಅಂತ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥ ಬ್ರಿಡ್ಜ್ ಬಂದ್ಬಿಟ್ಟು ಕಣಿವೆಯಲ್ಲಿರುವಂಥದ್ದು. ಇದು ತುಂಬಾನೇ ದೊಡ್ಡ ಬ್ರಿಡ್ಜ್ ಅಂತಾನೆ ಹೇಳ್ಬೋದು. ಅದು ನೋಡೋಕ್ಕೆ ನಮ್ಗೆ ಆ ಥರ ಅನಿಸ್ತಾ ಇದೆ, ಬಟ್ ತುಂಬಾನೇ ಡೀಪ್ ಇದೆಯಂತೆ. ತುಂಬ ಜನ ಅಲ್ಲಿ ಡೆತ್ ಕೂಡ ಆಗಿದೆ. ಸೊ ಯಾರು ಅಲ್ಲಿಗೆ ಹೋಗೋಕ್ಕೆ ಪ್ರಯತ್ನ ಮಾಡಬೇಡಿ, ಬಟ್ ನೀವು ರಿಸ್ಕ್ ತಗೋಬೇಡಿ ಅಂತ ನಾನು ನಿಮಗೆ ಸಜೆಷನ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾವು ಫೈನಲಿ ಕುಶಾಲನಗರಕ್ಕೆ ರೀಚ್ ಆಗಿದ್ದೀವಿ. ನಾವು ಫಸ್ಟ್ ಬಂದಂಥ ಪ್ಲೇಸ್ ಬಂದ್ಬಿಟ್ಟು ಗೋಲ್ಡನ್ ಟೆಂಪಲ್ಲು. ಸೊ ಔಟ್ಸೈಡರ್ಸ್ ತುಂಬಾ ಜನ ಇದ್ರು ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿದ್ದೆ ಇವಾಗೇನು ಲೈಕ್ ಲೀವ್ ಏನು ಇರಲ್ಲ, ಕಡಿಮೆ ಜನ ಇರ್ತಾರೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ತುಂಬ ಜನ ಅಂದರೆ ಲೈಕ್ ಮಕ್ಕಳನ್ನ ಸ್ಕೂಲ್ ಟ್ರಿಪ್ ಕಡೆಯಿಂದ ಟ್ರಿಪ್ ಕರ್ಕೊಂಡು ಬಂದಿದ್ರು. ತುಂಬ ಮಕ್ಕಳು ಬಂದಿದ್ರು. ಆ್ಯಂಡ್ ತುಂಬ ಕೇರಳದಿಂದನೇ ತುಂಬ ಜನ ಬಂದಿದ್ರು ಅಂತಲೇ ಹೇಳ್ಬೋದು. ಸೊ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ನಿಮಗೂ ಕೂಡ ತೋರಿಸ್ತೇನೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮನೆ ರೀತಿ ಕಾಣ್ತಾ ಇರುವಂಥದ್ದು. ಆ್ಯಂಡ್ ನಾನು ಸ್ವಲ್ಪ ಅಲ್ಲಿ ಕೇಳಿದಾಗ ಅವ್ರು ಹೇಳಿದ್ದು ಅದು ಹಾಸ್ಟೆಲ್ ಅಂತೆ. ಸೊ ಈಗ ನಾವೀಗ ಹೊರಡ್ತಾ ಇದ್ದೀವಿ. ನಾನು, ಹಸ್ಬೆಂಡು, ನಮ್ಮತ್ತೆ, ನಾವು ಮೂರೇ ಜನ ಬಂದಿದ್ವಿ. ಅವ್ರ ಬ್ರದರ್ಸ್ಗೆ ಅವ್ರ ಡ್ಯಾಡಿಗೆಲ್ಲ ಸ್ವಲ್ಪ ವರ್ಕ್ ಇತ್ತು ಅಂತ ನಾವು ಅವ್ರು ಬರಲಿಲ್ಲ. ಸೊ ನಾನು ಕೂಡ ತುಂಬ ಸಲ ಈ ಪ್ಲೇಸ್ಗೆ ಬಂದಿದ್ದೀನಿ. ಬಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. So I want to show you all ನಮ್ಮ coorg ಯಾವ ರೀತಿಯಾಗಿದೆ ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಒಳಗೆ ಹೋಗೋಣ. ಆ್ಯಂಡ್ ಇಲ್ಲಿ ಗೋಲ್ಡನ್ ಟೆಂಪಲ್ ಅಂದರೆ ಏನು ಆ್ಯಂಡ್ ಇಲ್ಲಿ ಏನಕ್ಕೆ ಇದು ಫೇಮಸ್ ಈ ಪ್ಲೇಸು ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೇನೆ. ಆ್ಯಂಡ್ ಇದು ಬಂದ್ಬಿಟ್ಟು ಬೈಲ್ಕುಪ್ಪೆಯಲ್ಲಿ ಲೊಕೇಟ್ ಆಗಿರುತ್ತೆ, which is five kilometres from Kushalnagar. And ಈ ಪ್ಲೇಸ್ ಬಂದ್ಬಿಟ್ಟು ಎಸ್ಟಾಬ್ಲಿಷ್ ಆಗಿರೋದು ಇಯರ್ ನೈನ್ಟೀನ್ ಸಿಕ್ಸ್ಟಿ ತ್ರೀನಲ್ಲಿ. ಆ್ಯಂಡ್ ಇದನ್ನು ಒಂದು ಲಾರ್ಜೆಸ್ಟ್ ಟೀಚಿಂಗ್ ಸೆಂಟರ್ ಫಾರ್ ನೈಮಾ ಅಂದರೆ ಟಿಬೆಟಿಯನ್ ಬುದ್ಧಿಸಮ್ ಅಂತ. ನೀವು ನೋಡ್ತಾ ಇರ್ಬೋದು ಎಷ್ಟು ಬಹಳಷ್ಟು ಜನಗಳಿದ್ದಾರೆ. ಒಳಗಡೆನೂ ಕೂಡ ತುಂಬ ಜನ ಇದ್ರು. ಇದೊಂದೇ ಪ್ಲೇಸಲ್ಲಿ ಅಂತಲ್ಲ, ನಾವು ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದ್ವು ಅಲ್ಲೆಲ್ಲ ಕೂಡ ತುಂಬ ಜನ ಇದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಅದಾದಮೇಲೆ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಡ್ತೀವಿ.
ಆ್ಯಂಡ್ ಅದಾದಮೇಲೆ ಇಲ್ಲಿ ಗ್ರೂಪ್ ಒಂದು ಫೋಟೋ ತಗೋತಾ ಇದ್ರು ಸ್ಟೂಡೆಂಟ್ಸ್ ಎಲ್ಲ. Joshua wanted to take a photo. So ಅಲ್ಲೊಂದು ಫೋಟೋ ತೊಗೊಂಡು ಅಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಆ್ಯಂಡ್ ನನಗೆ ಇವ್ರ ಹತ್ರ ಒಂದು ಫೋಟೋ ತಗೊಳ್ಬೇಕಂತ ಇತ್ತು. ಸೊ ಅದಕ್ಕೋಸ್ಕರ ಇವ್ರ ಹತ್ರ ಕೂಡ ಒಂದು ಒಂದಿಷ್ಟು ಕ್ಲಿಪ್ಪಿಂಗ್ನ ತಗೊಂಡು ನಾವು ಇಲ್ಲಿ ಒಂದು ರೆಸ್ಟೋರೆಂಟ್ ಅಲ್ಲೇ ಒಳಗಡೆನೇ ಇತ್ತು. ಸೊ ಅವರ ಒಂದು ಫುಡ್ನ ಟ್ರೈ ಮಾಡೋಣ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು something different we wanted to try, but no one was ready to try ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಒಂದು ನೂಡಲ್ಸು ಮತ್ತು ಗೋಬಿನ ಆರ್ಡರ್ ಮಾಡಿಕೊಂಡೆ. ಬಟ್ ನನಗೆ ನೂಡಲ್ಸ್ ಇಷ್ಟ ಆಯಿತು, ಗೋಬಿ ಏನು ಅಷ್ಟಕ್ಕೆ ನನಗೆ ಇಷ್ಟ ಆಗಲಿಲ್ಲ. Because ಅವರು ಸಾಲ್ಟ್ ಎಲ್ಲ ಸ್ವಲ್ಪ ಕಡಿಮೆ ಹಾಕಿದ್ರು, ಸ್ಪೈಸಿ ಕೂಡ ಇರಲಿಲ್ಲ, ಅದಕ್ಕೋಸ್ಕರ ನನಗೇನಾದ್ರು ಇಷ್ಟ ಆಗಲಿಲ್ಲ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ನಾವು ಆ ರೆಸ್ಟೋರೆಂಟ್ ಮುಂದೆ ಒಂದು ಒಂದು ಕ್ಲಿಪ್ಪಿಂಗ್ನ ತಗೊಂಡು ಅಲ್ಲಿ ನಾನು ಸ್ವಲ್ಪ ಹ್ಯಾಟ್ ಎಲ್ಲ ಮತ್ತು ಒಂದು ನನಗೆ ಲೋಗೋ ತೊಗೋಬೇಕಂತ ಇತ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿನ ಕೂರ್ಗದ ಒಂದು ಲೋಗೋನ ತಗೊಂಡು ಹೊರಟಿದ್ದೀನಿ. ನಾನು ಬರುವಂಥ ದಿನಗಳಲ್ಲಿ ಆ ಲೋಗೋನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ಎಲ್ಲೆಲ್ಲಿ ಹೊಸ ಪ್ಲೇಸ್ಗೆ ವಿಸಿಟ್ ಮಾಡ್ತೀನೋ, ಲೈಕ್ ಒಂದೊಂದು ದೇಶ ಆಗಿರಬಹುದು, ಲೈಕ್ ಕಂಟ್ರಿ ಆಗಿರ್ಬೋದು, ಸ್ಟೇಟ್, ಯಾವ ಪ್ಲೇಸ್ಗೆ ಹೋದರೂ ಅಲ್ಲಿಂದ ಒಂದು ಲೋಗೋನ ತರಬೇಕು ಅಂತ ನಾನು ಈ ಈ ಟೈಮಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ, ಆದಷ್ಟು ಬೇಗ ಬೇಗ ಬೇರೆ ಬೇರೆ ಪ್ಲೇಸಸ್ಗೆ ಹೋಗಿ ಎಲ್ಲ ನಿಮ್ಮ ಹತ್ರ ಕೂಡ ಲೈಕ್ ಶೇರ್ ಮಾಡೋಣ, ರಿವೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಂಡ್ ನಾವು ನೆಕ್ಸ್ಟ್ ಇಲ್ಲಿಂದ ಹೊರಟಿದ್ದ ಪ್ಲೇಸ್ ಬಂದ್ಬಿಟ್ಟು ದುಬಾರೆಗೆ ಹೊರಡ್ತಾ ಇದ್ದೀವಿ. ಎಲಿಫೆಂಟ್ ಕ್ಯಾಂಪಿಗೆ ಹೋಗಬೇಕು ಅಂತ ಹೊರಟಿದ್ದು. ಬಟ್ ಅಲ್ಲಿ ಅವ್ರು ಹೇಳಿದ್ರು almost three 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 thirty four o'clock ಆಗುತ್ತೆ ಅಲ್ಲಿಗೆ ಹೋಗಲಿಕ್ಕೆ ಅಂತ ಹೇಳಿದ್ರು. ಅಂದರೆ ಅವರೇ ಬೋಟಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರಂತೆ. ಸೊ ಅದು ಟೈಮಿಂಗ್ಸ್ ಬಂದ್ಬಿಟ್ಟು ಫೋರ್ ಓ ಕ್ಲಾಕ್ ಇರ್ತಿತ್ತು. ಆ್ಯಂಡ್ ನಾವು ಅಷ್ಟೊತ್ತವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವಿಲ್ಲಿ ಒಂದು ಹಾರ್ಸ್ ರೈಡ್ ಹೋಗೋಣ ಅಂದ್ಬಿಟ್ಟು, ಜೋಶ್ವಾಗೆ ಹಾರ್ಸ್ ಅನಿಮಲ್ಸ್ ಅಂತ ಎಲ್ಲ ಇಷ್ಟ ಅಂತ ನಾನು ಕೆಲವೊಂದು ವೀಡಿಯೋಸ್ಗಳಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಫಸ್ಟ್ ಟೈಮ್ ನಾನು ಈ ರೀತಿಯಾಗಿ ಒಂದು ಹಾರ್ಸ್ ರೈಡ್ ಹೋಗ್ತಾ ಇರೋದು. ಹಾರ್ಸ್ ಬಂದ್ಬಿಟ್ಟು ತುಂಬ ಹೈಟ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ I was like ತುಂಬ ಎಲ್ಲೋ ಹಾರಾಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ನಾನು ಜೋಶ್ವಾನೊಟ್ಟಿಗೆ ಅವನು ಕೂಡ ಕರ್ಕೊಂಡು ಹೋದೆ. And we paid up to two hundred rupees ಅಂತ ಅನಿಸುತ್ತೆ, ಟೂ ಹಂಡ್ರೆಡ್ ರುಪೀಸು ಅಪ್ರಾಕ್ಸ್ ಆಗಿ. ಆ್ಯಂಡ್ ಆ್ಯಂಡ್ ನೀವೇನಾದರೂ ಎಲಿಫೆಂಟ್ ಕ್ಯಾಂಪಿಗೆ ಹೋಗಬೇಕು ಅಂದರೆ ಲೈಕ್ ವೀಕ್ ಡೇಸಲ್ಲಿ, ವೀಕೆಂಡಲ್ಲಿ ಅಮೌಂಟು ಡಿಫರ್ ಇರುತ್ತೆ. ವೀಕೆಂಡಲ್ಲಿ ಟೂ ಸೆವೆಂಟಿ ಫೈವ್ ರುಪೀಸ್ ಏನೋ ಈಚ್ ಪರ್ಸನ್ಗೆ ನೀವು ಪೇ ಮಾಡಬೇಕಾಗತ್ತೆ. ಬಟ್ ನಮಗೆ ಎಷ್ಟು ಟೈಮ್ ಇರಲಿಲ್ಲ, ನಾವು ಆಲ್ಮೋಸ್ಟ್ ಒನ್ ಅವರ್ ಗಂಟ ವೆಯ್ಟ್ ಮಾಡಿದ್ವಿ. ಆ್ಯಂಡ್ ಕತ್ಲಾಗ್ಬಿಡುತ್ತೆ, ಜೋಶ್ವನ್ ಇಟ್ಕೊಂಡು ಮತ್ತೆ ಬೇರೆ ಪ್ಲೇಸ್ ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ನಿಮಗೆ ಇಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿಕೊಂಡು ಹೊರಡೋಣ ಅಂತ ಹೊರಡ್ತಿದ್ದೀವಿ. ಆ್ಯಂಡ್ ನಾವು ಪ್ರತಿ ಸಲ ಆಲ್ಮೋಸ್ಟ್ ಇಲ್ಲಿ ತುಂಬ ಸಲ ಬಂದಿದ್ದೀವಿ ದುಬಾರೆಗೆ. ನಾವು ಆಗ ಸ್ವಲ್ಪ ಚಿಕ್ಕ ಮಕ್ಕಳಿದ್ವಿ, ಇನ್ನು ನಮ್ಗೆ ಮ್ಯಾರೇಜ್ ಕೂಡ ಆಗಿರಲಿಲ್ಲ. ತುಂಬಾ ಇಲ್ಲಿ ನೀರಲ್ಲಿ ಆಟ ಆಡಿದ್ದೀವಿ, ತುಂಬ ಮೆಮೊರಿ ಕೂಡ ನಮ್ಗೆ ಈ ಪ್ಲೇಸಲ್ಲಿದೆ. ಬಟ್ ಈ ಟೈಮಲ್ಲಿ ತುಂಬ ನೀರಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಆಟ ಆಡೋರು ಯಾರೂ ಜಾಸ್ತಿ ಇರಲಿಲ್ಲ. ಇಲ್ಲಿ ಮೊಸಳೆ ಇದೆ ಅಂತ, ಅಂದರೆ ಲೈಕ್ ಕ್ರೊಕೊಡೈಲ್ ಇದೆ ಅಂತ ಕೂಡ ಅಲ್ಲಿ ಬೋರ್ಡ್ನ ಹಾಕಿದ್ದಾರೆ. ಸೊ ಯಾರೆಲ್ಲ ಹೋದರೆ ನೀರಲ್ಲಿ ಆಟ ಆಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಆ್ಯಂಡ್ ನಾವೀಗ ಹೊರಟಿರುವಂಥದ್ದು madikeri ಕಡೆ ಹೊರಡ್ತಿದ್ದೀವಿ. ಸೊ ಬನ್ನಿ ಹೋಗೋಣ. ಆ್ಯಂಡ್ madikeri ಅಂದರೆ ನಾವು ಪ್ರತಿ ಸಲ ಬಂದಾಗೆಲ್ಲ ಮಳೆ ಜಾಸ್ತಿ ಇರ್ತಿತ್ತು. ಆ್ಯಂಡ್ ಅದಕ್ಕೋಸ್ಕರ ನಾವು ಕೂಡ ಜೋಶ್ವಾಗೆ ಏನೆಲ್ಲ ಪ್ಯಾಕ್ ಮಾಡ್ಕೋಬೇಕಂತ ಎಲ್ಲ ರೆಡಿ ಇಟ್ಕೊಂಡು ಹೊರಟಿದ್ವಿ. ಬಟ್ ನಾವು ಹೋದಾಗ ಈ ಟೈಮಲ್ಲಿ ಏನು ಅಷ್ಟು ಮಳೆ ಇರಲಿಲ್ಲ. ಬಟ್ ಮಳೆ ಬಂತು, ಯಾವ ಟೈಮಲ್ಲಿ ಬಂದ ಬಂತು ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತೀವಿ. ಆ್ಯಂಡ್ ಈಗ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಟೂ ಓ ಕ್ಲಾಕ್ ಆಗೋಗಿತ್ತು, ಟೂ ಟೂ ತರ್ಟಿ ಆಗೋಗಿತ್ತು. ಸೊ ಅದಕ್ಕೋಸ್ಕರ ನಾವು ನಮ್ಮ ಒಂದು coorg ಟ್ರೆಡಿಷ್ನಲ್ ಸ್ಟೈಲಲ್ಲಿ ನಮ್ಮ ಊಟನ ಫಿನಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಈ ಹೋಟೆಲ್ಗೆ. ಇಲ್ಲಿನ ಆಂಬಿಯನ್ಸ್ ಓಕೆ, ಬಟ್ ಫುಡ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ನಾವಿಲ್ಲಿ mutton curry and pork curry and chicken curry ಮತ್ತು ಅಕ್ಕಿ ರೊಟ್ಟಿನ ತಗೊಂಡಿದ್ದೀವಿ. ಆ್ಯಂಡ್ ಹಾಗೆ ಕಡಂಬಟ್ಟು ಅಂದರೆ ಕಡುಬು, ನಿಮ್ಮ ನಮ್ಮ ಕಡೆ ಕಡುಬು ಅಂತ ಹೇಳ್ತಾರೆ, ಅಲ್ಲಿಯವರು ಕಡಂಬಟ್ಟು ಅಂತ ಹೇಳ್ತಾರೆ. ಪೋರ್ಕ್ ಕರಿಗೆ ಅಕ್ಕಿ ರೊಟ್ಟಿ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು ಇಲ್ಲಿ ನಮ್ಮ coorg ಸೈಡಲ್ಲಿ. ಸೊ ಅದಕ್ಕೋಸ್ಕರ ನಾವು ಕೂಡ ಪೋರ್ಕ್ ಕರಿ ಮತ್ತು ಅಕ್ಕಿ ರೊಟ್ಟಿನ ತಗೊಂಡಿದ್ವಿ. ನಾನು ಪೋರ್ಕ್ ಅಷ್ಟು ತಿನ್ನಲ್ಲ, ಹಸ್ಬೆಂಡ್ ತಿಂತಾರೆ. ಸೊ ಒಂದು ಟೈಮು ಯಾವ ರೀತಿಯಾಗಿ ಮಾಡಿರ್ತಾರೆ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಟೇಸ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟು ಯಾರೆಲ್ಲ ಕೂರ್ಗಿಗೆ ಬರ್ತೀರಾ, ಕೂರ್ಗಿಗೆ ಬಂದಾಗ ಒಂದ್ಸಲ ಈ ರೀತಿಯಾದಂಥ ಪೋರ್ಕ್ ಕರಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಅವರು ಕಾಚಂಪುಳಿ ಎಲ್ಲ ಹಾಕಿರ್ತಾರಲ್ಲ, ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಯಾರೆಲ್ಲ ತಿಂತೀರಾ ಅವ್ರು ಮಾತ್ರ ಟ್ರೈ ಮಾಡಿ, ಯಾರೆಲ್ಲ ತಿನ್ನಲ್ಲ that's okay. And ಹಾಗೆ ನಾನು ಕೂಡ ಬರುವಾಗ ಅಬ್ಬಿ ಫಾಲ್ಸ್ ಹತ್ರ ನಿಮಗೆಲ್ಲ ಸ್ಪೈಸಸ್ದು ಶಾಪ್ ಇರುತ್ತೆ. ನಾನು ಕೂಡ ಅಲ್ಲಿ ಕಾಚಂಪುಳಿನ, ಅಂದರೆ ನಮಗೆ ಅಲ್ಲಿ ಲಿಕ್ವಿಡ್ ಸಿಗಲಿಲ್ಲ, ಬೇರೆ ಕಾಯಿ ರೀತಿಯಲ್ಲಿ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ತೇನೆ. ಆ್ಯಂಡ್ ಹಾಗೆ ಮುಂದಿನ ದಿನಗಳಲ್ಲಿ ಪೋರ್ಕ್ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು, ಅದನ್ನು ಯೂಸ್ ಮಾಡಿಕೊಂಡು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದ್ದೀನಿ. ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಇದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಟೇಸ್ಟ್ ಅಂತೂ ಆಸಮ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಊಟ ಮುಗಿಸಿ ಈಗ ನಾವು ಹೊರಟಿದ್ದೀವಿ ಅಬ್ಬಿ ಫಾಲ್ಸ್ ಹತ್ರ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ನಾವು ಎಷ್ಟು ದೂರ ಹೋಗಿದ್ದೀವಿ ಅಂದರೆ ತುಂಬ ಡೀಪಾಗಿ ಹೋಗ್ತಾನೆ ಇದ್ದೀವಿ ಅಬ್ಬಿ ಫಾಲ್ಸ್ ಹತ್ರ. ಆ್ಯಂಡ್ ಮಳೆ ಕೂಡ ಇಲ್ಲಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಅಬ್ಬಿ ಫಾಲ್ಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತೀರೋ ಅವರೆಲ್ಲ ಪ್ಲೀಸ್ ಆದಷ್ಟು ಬೆಳಕು ಇರುವಾಗಲೇ ಬೆಳಕಿರುವಾಗಲೇ ಹೋಗಲಿಕ್ಕೆ ಟ್ರೈ ಮಾಡಿ. Because ಇಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ನೆಟ್ವರ್ಕ್ ಇರೋದಿಲ್ಲ. ಸೊ ನೀವೆಲ್ಲ family ಒಟ್ಟಿಗೆ ಹೊರಟಿದ್ದೀನಿ, ಮಕ್ಕಳಿರ್ತಾರೆ ಅನ್ನೋರಿದ್ದರೆ ಆದಷ್ಟು ಬೇಗ ಹೋಗಲಿಕ್ಕೆ ಟ್ರೈ ಮಾಡಿ. ಅದು ಹೇಳೋಕ್ಕಾಗೋಲ್ಲ ಯಾವ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ. ಆ್ಯಂಡ್ ಕೆಲವೊಮ್ಮೆ ಸ್ಟಾರ್ಟ್ ಆದರೆ ಬೇಗ ನಿಲ್ಲೋದು ಇಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಇದೊಂದು ಸಜೆಷನ್. ಆ್ಯಂಡ್ ಹಾಗೆ ನಾವಿಲ್ಲಿ ಎಂಟ್ರಿ ಟಿಕೆಟ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಒಂದು ಟೆನ್ ರುಪೀಸ್ ಏನೋ ಇತ್ತು ಅನಿಸುತ್ತೆ, ನನಗೂ ಅಪ್ರಾಕ್ಸ್ ಆಗಿ ಗೊತ್ತಿಲ್ಲ. ಆ್ಯಂಡ್ ನಾವು ಕೂಡ ಟಿಕೆಟ್ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ. And Joshua wanted to go first, ಅವನು ಹೋಗ್ತಾ ಇದ್ದಾನೆ. ಆ್ಯಂಡ್ ನಾವು ಕೂಡ ಹೊರಟಿದ್ದೀವಿ ಈಗ. ಇಷ್ಟು ಕತ್ತಲಾಗಿರಲಿಲ್ಲ, ಸ್ವಲ್ಪ ಬೆಳಕಿತ್ತು. ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾವಿವಾಗ ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ ಅಬ್ಬಿ ಫಾಲ್ಸ್. ನಾನು ಕೂಡ ಫಸ್ಟ್ ಟೈಮ್ ಬರ್ತಿರೋದು. ಅಂಡ್ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕಾಫಿ ಕಾಫಿ ಸೀಡ್ಸ್, ಕಾಫಿ ಗಿಡಗಳು. ನಮ್ಮ ಕೂರ್ಗಂದ್ರೆ ಯಾವಾಗ್ಲೂ ಲೈಕ್ ಮಧ್ಯಾಹ್ನ ಎಲ್ಲ ತುಂಬಾ ಬಿಸಿಲಿತ್ತು ಅಂತಾನೆ ಹೇಳ್ಬೋದು. ಬಟ್ ಇವಾಗ almost four thirty five o'clock ಆಗ್ತದೆ.
ಮಳೆ ಬರೋ ರೀತಿಯಲ್ಲಿತ್ತು. ಆ್ಯಂಡ್ ಈಗ ಇಲ್ಲಿ ಹೋಗೋದೇ ಅಂತೂ ಕಷ್ಟ ಅಂತಲೇ ಹೇಳ್ಬೋದು. ತುಂಬ ಸ್ಟೆಪ್ಸ್ ಇದೆ, ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಆ್ಯಂಡ್ ಬರುವ ಹೋಗುವಾಗೂ ಕಷ್ಟನೇ, ಹೋಗೋಕೆ ಬರೋ ಹೋಗೋಕ್ಕಿಂತ ಬರುವಾಗ ಹತ್ತಿ ಬರೋದೇ ಒಂದು ಕಷ್ಟ ಅಂತಲೇ ಹೇಳ್ಬೋದು. ನಾವು ಕೂಡ ಒಂದು ಸ್ವಲ್ಪ ಟೇಕ್ನ ಅಂದರೆ ಲೈಕ್ ಸ್ಟಾಪ್ ಮಾಡಿ ಮಾಡಿ ಬರ್ತಿದ್ವಿ. ಆ್ಯಂಡ್ ಫೈನಲಿ ನಾವೀಗ ಅಬ್ಬಿ ಫಾಲ್ಸ್ ಹತ್ರ ರೀಚ್ ಆಗಿದ್ದೀವಿ. ನೀವು ನೋಡ್ತಾ ಇರ್ಬೋದು. ತುಂಬಾ ಪ್ಲೆಸೆಂಟ್ ಆಗಿತ್ತು, ಕೂಲ್ ಆಗಿತ್ತು ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಕೂಡ ಫಾರ್ the first time ಹೋಗಿದ್ದಿದ್ದು. ನಾವು ಕೂಡ ಎಂಜಾಯ್ ಮಾಡ್ಕೊಂಡು ಆ್ಯಂಡ್ ಜೋಶ್ವನು ತುಂಬಾ ಎಂಜಾಯ್ ಮಾಡ್ದೆ. ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ಸೊ ನಾನು ವಾಯ್ಸ್ ಓವರ್ ಕೊಡುವಾಗ ನನಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅದಕ್ಕೋಸ್ಕರ ವಾಯ್ಸ್ ಸ್ವಲ್ಪ ರೂಡಾಗಿ ಬಂದಿರ್ಬೋದು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ನನಗೆ ವಿಡಿಯೋ ಹಾಕಲೇಬೇಕಾಗಿತ್ತು, ತುಂಬ ದಿನ ಆಗೋಗಿತ್ತು ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡಿಕೊಂಡು. ಆ್ಯಂಡ್ ನನಗೆ ಇಲ್ಲಿ ಊರಲ್ಲಿ ಲೈಕ್ ನೆಟ್ವರ್ಕು ಕೂಡ ಪ್ರಾಬ್ಲಮ್ ಇದೆ. ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನಾನು ಬ್ಯಾಂಗ್ಳೂರಿಗೆ ಒನ್ಸ್ ನಾನು ರೀಚ್ ಆದಮೇಲೆ ರೆಗ್ಯುಲರಾಗಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ, ಹಾಗೆ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಹಾಗೆ ಇಲ್ಲಿ ಅಬ್ಬಿ ಫಾಲ್ಸ್ ಹತ್ರ ನಿಮಗೆ ಜಿಪ್ ಲೈನ್ ಆ್ಯಕ್ಟಿವಿಟಿ ಕೂಡ ಇದೆ. ಆ್ಯಂಡ್ ಆನ್ the way ನಿಮಗೆ ಗ್ಲಾಸ್ ಬ್ರಿಡ್ಜ್ನ ಕೂಡ ನೀವು ನೋಡಬಹುದು. ಬಟ್ ಈಗ ಅವರು ಟೆಂಪ್ರವರಿ ಆಗಿ ಸ್ಟಾಪ್ ಮಾಡಿದಾರಂತೆ, because ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತೆ, ಅದಕ್ಕೋಸ್ಕರ ಅವರೀಗ ಸ್ಟಾಪ್ ಮಾಡಿದ್ದಾರೆ. ಬಟ್ ನೀವು ಅದನ್ನು ಕೂಡ ನೋಡ್ಬೋದಾಗಿತ್ತು ಓಪನ್ ಇದ್ದಿದ್ರೆ. ಆ್ಯಂಡ್ ಹಾಗೆ ನಾನು ಹೇಳಿದ್ನಲ್ಲ, ಇದೇ ಶಾಪಲ್ಲಿ ನಾವು ಎಲ್ಲ ಪರ್ಚೇಸ್ ಮಾಡಿಕೊಂಡು. ಆ್ಯಂಡ್ ಜೋಶ್ವಾಗೂ ಕೂಡ ಸ್ವಲ್ಪ ಗ್ಲಾಸ್ ಬೇಕಾಗಿತ್ತಂತೆ, ಅವ್ನಿಗೆ ಯಾವ್ದು ಇಷ್ಟ ಬೇಕು ಇಷ್ಟ ಬಂತು ಅದನ್ನ ಅವನು ಸೆಲೆಕ್ಟ್ ಮಾಡಿಕೊಂಡು ಅವನು ತಗೋತಾ ಇದ್ದಾನೆ. ಆ್ಯಂಡ್ ಅದನ್ನೆಲ್ಲ ತೊಗೊಂಡಾದ್ಮೇಲೆ ಈಗ ನಾವು ಹೊರಡ್ತಾ ಇದ್ದೀವಿ. ಸೊ ಇದಾಗಿತ್ತು ನಮ್ಮ ಒಂದು ಇವತ್ತಿನ ವಿಡಿಯೋ.
ಫ್ರೆಂಡ್ಸ್, ನಾವೀಗ ಅಬ್ಬಿ ಫಾಲ್ಸ್ ಅಲ್ಲಿ ಇದೀವಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಇವತ್ತಿನ ಒಂದು ಡೇ ನಮ್ಮ ಕೂರ್ಗ್ನಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಏನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ family ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಸಿಗ್ತೇನೆ.
Until then, take care, bye bye, lots of love.